Hi hello friends, welcome back to my channel. ಇದ್ರದ್ದು ಕಟಿಂಗ್ ವಿಡಿಯೋನ ನಾನು ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ, ಪಾರ್ಟ್ ಒನ್ ವಿಡಿಯೋದಲ್ಲಿ. ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ಕೂಡ ಕೇಳಿದರು ನನ್ನ ಸಬ್ಸ್ಕ್ರೈಬರ್ಸು, ಅದಕ್ಕೋಸ್ಕರ ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ಹಾಕ್ತಾ ಇದ್ದೀನಿ. ಹ್ಯಾಂಡ್ ವರ್ಕ್ದು ಹ್ಯಾರಿ ವರ್ಕ್ ಮಾಡಿರೋ ಅಂಥದ್ದು, ಅದರಲ್ಲೂ ಬೋಟ್ ನೆಕ್ ಇರೋ ಅಂಥದ್ದು ಸ್ಟಿಚಿಂಗ್ ವಿಡಿಯೋ ಇದು. ಫಸ್ಟು ನಾವು ಮೇನ್ ಫ್ಯಾಬ್ರಿಕ್ನ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಫ್ಯಾಬ್ರಿಕ್ನ ಇಟ್ಕೋಬೇಕಾಗತ್ತೆ ಯಾವತ್ತೂ ಕೂಡ. ಇದ್ರ ಕಟಿಂಗ್ ವಿಡಿಯೋನ ಯಾರು ನೋಡಿಲ್ಲ, ನನ್ನ ಚಾನಲ್ನ ಒಂದ್ಸಲ ಚೆಕ್ ಮಾಡಿ. ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇದ್ರದ್ದು ನೆಕ್ ಪಾರ್ಟ್ ಎಲ್ಲ ನಾವು ಕಟ್ ಮಾಡ್ಕೊಬಾರ್ದು, ಫಸ್ಟೇ ಸ್ಟಿಚಿಂಗ್ ಮಾಡ್ತಾ ಆಮೇಲೆ ನಾವು ನೆಕ್ ಡೀಪ್ ಎಲ್ಲ ಕಟ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಮೇನ್ ಫ್ಯಾಬ್ರಿಕ್ ಇಟ್ಟು ಅದ್ರ ಮೇಲೆ ಲೈನಿಂಗ್ ಫ್ಯಾಬ್ರಿಕ್ ಇಟ್ಟು ಇವಾಗ ನಾನು ಅದನ್ನು ಸೆಕ್ಯೂರ್ ಮಾಡ್ಕೊಳ್ಳೋಕ್ಕೆ ಈ ಥರ ಪಿನ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಬೋಟ್ ನೆಕ್ಕು ಮತ್ತು ಸೆಂಟ್ರಲ್ಲಿ ಓಪನ್ ಇದೆ, ಡಿಸೈನ್ ಕೊಟ್ಟು ಓಪನ್ ಇಟ್ಟಿದ್ದಾರೆ. ಸೊ ನಾವು ನೋಡಿ ಇವಾಗ ಅಲ್ಲಿ ಮಾತ್ರ ನಾವು ಸ್ಟಿಚ್ ಹಾಕೋಬೇಕಾಗುತ್ತೆ. ಹ್ಯಾರಿ ವರ್ಕ್ ಸ್ಟಿಚ್ ಮಾಡುವಾಗ ಫ್ರೆಂಡ್ಸ್ ಯಾವಾಗಲೂ ನಾವು ಸಿಂಗಲ್ದು ಟೆನ್ಷನ್ನ ಹಾಕೋಬೇಕಾಗುತ್ತೆ. ನಾನು ರೈಟ್ ಸೈಡ್ದು ಟೆನ್ಷನ್ ಹಾಕ್ಕೊಂಡು ಇವಾಗ ಅದ್ರ ಸುತ್ತ ನಾನು ಸ್ಟಿಚಿಂಗ್ನ ಮಾಡ್ಕೊತಾ ಇದ್ದೀನಿ. ಇದು ಕಟ್ ವರ್ಕ್ ತುಂಬ ಇರೋದ್ರಿಂದ ನಾವು ನಿಧಾನವಾಗಿ ಅದ್ರ ಪಕ್ಕನೇ ನಾವು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ಸ್ಟಿಚಿಂಗ್ ನೀಟಾಗಿ ಬರಬೇಕು. ಅದಕ್ಕೋಸ್ಕರ ಆರಿ ವರ್ಕ್ ಬ್ಲೌಸೆಲ್ಲ ಸ್ವಲ್ಪ ನಿಧಾನವಾಗಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. ನೋಡಿ, ಫಸ್ಟು ನಾವು ಸೆಂಟ್ರ್ ಪಾಯಿಂಟ್ದು ಡಿಸೈನ್ಗೆ ಸುತ್ತ ಹೀಗೆ ಸ್ಟಿಚ್ ಮಾಡ್ಕೊಬೇಕು. ಹೇಗೆ ನೋಡಿ, ನೀಟಾಗಿ ಅವ್ರು ಎಲ್ಲೆಲ್ಲಿ ಶೇಪ್ ಕಟ್ ಶೇಪ್ ಕೊಟ್ಟಿದ್ದಾರೋ ಆ ಎಡ್ಜ್ವರೆಗೂ ನಾವು ಕೂಡ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ನಾನು ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ನಾನು ಯಾವ ಥರ ಮೂವ್ ಮಾಡ್ತಾ ಇದ್ದೀನಿ ಅಂತ. ಹೀಗೆ ನಿಧಾನವಾಗಿ ಪಕ್ಕನೇ ಆದಷ್ಟು ಎಡ್ಜ್ಗೆ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ ನೀಟಾಗಿ. ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ತುಂಬ ಒಳ್ಳೊಳ್ಳೆ ಇನ್ಫಾರ್ಮೇಷನ್ಸ್, ಬ್ಲೌಸ್ ಸ್ಟಿಚಿಂಗ್ ಆಗಿರ್ಬೋದು, ಮೆಷಿನ್ ವರ್ಕ್ ಆಗಿರ್ಬೋದು, ತುಂಬ ಎಲ್ಲ ಅಪ್ಲೋಡ್ ಮಾಡ್ತೀನಿ ನೋಡಿ. ಹೀಗೆ ಅಂದರೆ ಫ್ರೆಂಡ್ಸ್, ಈ ಹ್ಯಾರಿ ವರ್ಕ್ ಬ್ಲೌಸ್ ಆಗಿರ್ಬೋದು, ಮೆಷಿನ್ ವರ್ಕ್ ಬ್ಲೌಸ್ ಕಟಿಂಗು ಸ್ಟಿಚಿಂಗ್ನ ಆಲ್ರೆಡಿ ಇವಾಗ ನೀವು ಆಲ್ರೆಡಿ ಟೈಲರಿಂಗ್ ಮಾಡ್ತಾ ಇದ್ದೀನಿ, ಹ್ಯಾರಿ ವರ್ಕ್ದು ಕಟಿಂಗ್ ಬರೋಲ್ಲ, ಸ್ಟಿಚಿಂಗ್ ಬರೋಲ್ಲ ಅನ್ನೋರಿಗೆ ಈ ವಿಡಿಯೋ.
ಹೇಳಬೇಕು ಅಂದರೆ ಫ್ರೆಂಡ್ಸ್, ನಾವು ನಾರ್ಮಲ್ ಬ್ಲೌಸ್ಗಿಂತ ಆರಿ ವರ್ಕು ಅಥವಾ ಮಿಷಿನ್ ಎಂಬ್ರಾಯ್ಡ್ರಿದು ಸ್ಟಿಚಿಂಗ್ನ ನಾವು ಬೇಗ ಮಾಡ್ಕೋಬೋದು. ನೋಡಿ, ಈಗ ಸೆಂಟ್ರ್ ಪಾಯಿಂಟ್ನ ಸ್ಟಿಚ್ ಮಾಡಿಬಿಟ್ಟು ಆ ಪಿನ್ನೆಲ್ಲ ನಾನು ರಿಮೂವ್ ಮಾಡ್ಕೊತಾ ಇದ್ದೀನಿ. ಈಗ ಆ ಸೆಂಟ್ರ್ ಪಾಯಿಂಟ್ ಏನು ಎಕ್ಸ್ಟ್ರಾ ಇದೆ ನೋಡಿ, ಅಲ್ಲಿದೆಯಲ್ಲ, ಆ ಪೀಸ್ನ ನಾವೀಗ ಕಟ್ ಮಾಡ್ಕೊಬೇಕಾಗುತ್ತೆ. ಫಸ್ಟು ನೀಟಾಗಿ ಇಟ್ಕೊಂಡು ಹೀಗೆ ನೀಟಾಗಿ ಇಟ್ಕೊಂಡು ನಾನು ಸೆಂಟ್ರಲ್ಲಿ ನೋಡಿ ಇವಾಗ ಸ್ವಲ್ಪ ನ್ಯಾಚ್ ಹಾಕ್ಕೊಂಡು ಆ ಕ್ಲಾತ್ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಒಂದು ಕಾಲು ಇಂಚ್ ಅರ್ಧ ಇಂಚ್ ಬಿಟ್ಟು ನಾವು ಕಟ್ ಮಾಡ್ಕೊಬೇಕು ನೀಟಾಗಿ. ಅಂದರೆ ರೌಂಡ್ ನೆಕ್ ಆರಿ ವರ್ಕು ಈ ಥರ ಎಲ್ಲ ಆದರೆ ಸ್ವಲ್ಪ ನಾವು ಬೇಗ ಸ್ಟಿಚ್ ಮಾಡ್ಬೋದು. ಬಟ್ ಬೋಟ್ ನೆಕ್ ಕೊಟ್ಟು ಈ ಥರ ಸೆಂಟ್ರಲ್ ಮಾತ್ರ ಓಪನ್ ಇಟ್ಟಿರ್ತಾರೆ ನೋಡಿ, ಇದು ಸ್ವಲ್ಪ ಕಷ್ಟ. ಅಂದರೆ ನಿಧಾನವಾಗಿ ಸ್ಟಿಚ್ ಮಾಡಬೇಕಾಗುತ್ತೆ. ಅದರಲ್ಲೂ ಕಟ್ ವರ್ಕ್ ಬಂದಿರುವಾಗ ನಾವು ಟೆನ್ಷನ್ನ ಆದಷ್ಟು ನಿಧಾನವಾಗಿ ಮೂವ್ ಮಾಡಬೇಕು. ಯಾಕೆಂದರೆ ಇದರಲ್ಲಿ ಬೀಡ್ಸ್ ಎಲ್ಲ ಹಾಕಿರ್ತಾರಲ್ಲ, ಅದ್ರ ಮೇಲೆಲ್ಲ ಟೆನ್ಷನ್ ಹೋದರೆ ಬೀಡ್ಸ್ ಎಲ್ಲ ಕಟ್ಟಾಗುತ್ತೆ. ಅದರಲ್ಲೂ ಆರಿ ವರ್ಕಲ್ಲಿ ಒನ್ ಬೀಡ್ ಕಟ್ಟಾಯಿತು ಅಂದರೆ ಪಕ್ಕ ಪಕ್ಕ ಬೀಡ್ಸ್ ಎಲ್ಲ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಿಧಾನವಾಗಿ ಸ್ಟಿಚ್ ಮಾಡಿಕೊಂಡು ಈ ಥರ ಕಟ್ ಮಾಡಿ ನ್ಯಾಚ್ ಹಾಕೊತಾ ಇದ್ದೀನಿ ನೋಡಿ. ಅದರಲ್ಲೂ ಆ ಕಟ್ ವರ್ಕ್ ಬಂದಿದೆಯಲ್ಲ ಸೆಂಟ್ರಲ್ಲಿ, ಅಲ್ಲಿ ನಾವು ನೀಟಾಗಿ ಎಡ್ಜ್ವರೆಗೂ ನ್ಯಾಚ್ ಹಾಕೊಬೇಕು. ಆವಾಗಲೇ ಆ ಶೇಪು ನಿಮಗೆ ನೀಟಾಗಿ ಕೂರೋದಕ್ಕೆ ಸಾಧ್ಯ. ಸ್ಟಿಚ್ ಎಡ್ಜ್ವರೆಗೂ ಮಾತ್ರ ನ್ಯಾಚ್ ಹಾಕೊಳ್ಳಿ ಹುಷಾರಾಗಿ, ಸ್ಟಿಚ್ ಮೇಲೆ ನ್ಯಾಚ್ ಬೀಳೋ ಹಾಗಿಲ್ಲ. ಏನಂದರೆ ಫ್ರೆಂಡ್ಸ್, ಈ ಈ ಬ್ಲೌಸೆಲ್ಲ ನಾವು ಎಷ್ಟು ಕೇರ್ಫುಲ್ಲಾಗಿ ಸ್ಟಿಚ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ಒಂದು ಸಲ ಒಂದು ಸ್ಟಿಚ್ ಮೇಲೆ ನಾಚಾಗಲಿ ಏನೇ ಬಿದ್ದರೂ ಕೂಡ ಬ್ಲೌಸ್ ಹಾಳಾದರೆ ನಾವು ಮತ್ತೆ ಇದು ಮಾಡೋದಕ್ಕೆ, ಬ್ಲೌಸ್ ತರೋದಕ್ಕೆ ಅಥವಾ ಅದೆಲ್ಲ ತುಂಬ ಕಷ್ಟ ಆಗುತ್ತೆ. ನೋಡಿ, ಈ ಥರ ನೀಟಾಗಿ ನಾಚ್ ಹಾಕ್ಕೊಂಡು ಇವಾಗ ಸೆಂಟ್ರ್ ಪಾಯಿಂಟಲ್ಲಿ ಲೈನಿಂಗ್ನ ನಾನು ಇನ್ಸೈಡ್ಗೆ ತೊಗೊತಾ ಇದ್ದೀನಿ. ಕಟ್ ವರ್ಕ್ ಎಲ್ಲ ನೀಟಾಗಿ ಹೊರಗಡೆಗೆ ಓಪನ್ ಮಾಡ್ಕೊತಾ ಇದ್ದೀನಿ. ಅಲ್ಲಿ ನೋಡಿ ಕಟ್ ವರ್ಕ್ ಎಲ್ಲ ನೋಡಿ ಹೀಗೆ ಸೆಂಟ್ರ್ ಪಾಯಿಂಟಿಂದ ಒಳಗಡೆ ತಗೊಂಡು ನೋಡಿದ್ರಲ್ಲ ಶೇಪ್ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನೋಡಿ. ಈ ಥರ ಶೇಪ್ ಮಾಡಿಸಿದ್ದಾರೆ. ಇವಾಗ ನಾವು ಆ ಕಟ್ ವರ್ಕ್ ಏನಿದೆ ಅದನ್ನೆಲ್ಲ ನಾವು ನೀಟಾಗಿ ಮ್ಯಾಚ್ ನ್ಯಾಚ್ ಮಾಡಿಕೊಂಡ್ರೆ ಫ್ರೆಂಡ್ಸ್, ಈ ಇದೆಲ್ಲ ಕಟ್ ವರ್ಕ್ ಶೇಪ್ ಎಲ್ಲ ನಿಮಗೆ ನೀಟಾಗಿ ಕೂರೋದು.
ನೋಡಿ, ಇದಾದಮೇಲೆ ನಾವು ಆದಷ್ಟು ಅದ್ರ ಪಕ್ಕ ಒಂದು ಸ್ಟಿಚ್ ಹಾಕೋಬೇಕಾಗುತ್ತೆ. ಏನಂದರೆ ಈ ಎಡ್ಜಲ್ಲಿ ಬೀಟ್ಸಲ್ಲಿ ವರ್ಕ್ ಮಾಡಿದರೆ ನಮಗೆ ಸ್ಟಿಚ್ ಹಾಕ್ಕೊಳಕ್ಕೆ ಬರೋಲ್ಲ, ಸೊ ಎಮ್ಮಿಂಗ್ ಮಾಡಬೇಕಾಗುತ್ತೆ. ಎಡ್ಜಲ್ಲಿ ಇವರು ಜಸ್ಟು ಥ್ರೆಡ್ಡಿಂದ ಚೈನ್ ಸ್ಟಿಚ್ ಹಾಕಿರೋದ್ರಿಂದ ನಾವು ಅದ್ರ ಪಕ್ಕ ನೀಟಾಗಿ ಸ್ವಲ್ಪ ಸ್ಟಿಚ್ ಮಾಡ್ಕೊಬೋದು. ನೋಡಿ, ಆದಷ್ಟು ಎಡ್ಜ್ಗೆ ಮಾಡ್ಕೊಬೇಕು. ಇದೆಲ್ಲ ಹೊಲಿಯುವಾಗ ಕೇರ್ಫುಲ್ಲಾಗಿ ಸಿಂಗಲ್ ಟೆನ್ಷನ್ನೇ ನೀವು ಯೂಸ್ ಮಾಡಬೇಕಾಗುತ್ತೆ. ನಿಮ್ಗೆ ಯಾವ ಸೈಡ್ ಕಂಫರ್ಟಬಲ್ ಇರುತ್ತೆ ಆ ಸೈಡು ಟೆನ್ಷನ್ನ ನೀವು ಹಾಕೊಬೋದು. ರೈಟ್ ಆಗಿರ್ಬೋದು ಅಥವಾ ಲೆಫ್ಟ್ ಆಗಿರ್ಬೋದು. ನಾನು ರೈಟ್ ಸೈಡ್ ಹಾಕೊಂಡಿದ್ದೀನಿ. ನೋಡಿ, ಇದನ್ನು ಕೂಡ ಆ ಟೆನ್ಷನ್ನು ಒಂದು ಬೀಡ್ಸ್ ಮೇಲೆ ಕೂತ್ರೂ ಕೂಡ ಹಾಳಾಗುತ್ತೆ. ಸಾವಿರಾರು ರೂಪಾಯಿ ಕೊಟ್ಟು ವರ್ಕ್ ಮಾಡಿಸಿರ್ತಾರೆ. ನಾವು ಸ್ಟಿಚ್ ಮಾಡುವಾಗ ಕೇರ್ಫುಲ್ಲಾಗಿ ಸ್ಟಿಚ್ ಮಾಡಲಿಲ್ಲ ಅಂದರೆ ಬ್ಲೌಸು ಹಾಳಾಗುತ್ತೆ. ನೋಡಿ, ಆದಷ್ಟು ನಿಧಾನವಾಗಿ, ಆದಷ್ಟು ಬೇಕಾದ್ರೆ ಒಂದೊಂದೇ ಪಾಯಿಂಟ್ ಇಳಿಸ್ತಾ ಬನ್ನಿ ನೀವು. ಆದಷ್ಟು ನಿಧಾನವಾಗಿ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಎಷ್ಟು ನಿಧಾನವಾಗಿ ಮೂವ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ಆ ಪಾಯಿಂಟ್ ಹತ್ರ ಎಲ್ಲ ನೀಟಾಗಿ ನಾವು ಸ್ಟಿಚ್ ಕೂರಿಸ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಹ್ಯಾರಿ ವರ್ಕ್ ಆಗಿರ್ಬೋದು, ಬೋಟ್ ನೆಕ್ ಆಗಿರ್ಬೋದು, ಇದೆಲ್ಲ ಹೊಲಿಯೋದು ನಾವು ಎಷ್ಟು ಒಂದು ಚೂರು ನಾವು ಯಾಮಾರಿದ್ರು ಕೂಡ ಬೀಡ್ಸ್ ಮೇಲೆ ನೀಡ್ಲು ಬಿತ್ತು ಅಂದರೆ ನೀಡ್ಲು ಕೂಡ ಕಟ್ಟಾಗುತ್ತೆ, ಬೀಡ್ಸ್ ಕೂಡ ಕಟ್ಟಾಗುತ್ತೆ, ಬ್ಲೌಸು ಕೂಡ ಸ್ವಲ್ಪ ಹಾಳಾಗುತ್ತೆ. ನಾವು ಅಷ್ಟೇ ಕೇರ್ಫುಲ್ಲಾಗಿ ಈ ಬ್ಲೌಸ್ನ ಸ್ಟಿಚ್ ಮಾಡಬೇಕು. ಬಟ್ ಕಸ್ಟಮರ್ಗಳು ಈ ಥರ ಬ್ಲೌಸ್ನ ಸ್ಟಿಚ್ ಮಾಡುವಾಗ ನಾವು ಎಕ್ಸ್ಟ್ರಾ ಅಮೌಂಟ್ ಕೇಳಿದಾಗ ಇದ್ಯಾಕೆ ಅದ್ಯಾಕೆ ಅಂತ ಮಾತಾಡ್ತಾರೆ. ನಮ್ಮ ನಾವು ಸ್ಟಿಚ್ ಮಾಡೋ ಕಷ್ಟ ನಮಗೆ ಗೊತ್ತಿರುತ್ತೆ. ನಾವು ಏನಕ್ಕೋಸ್ಕರ ಇದಕ್ಕೆಲ್ಲ ಎಕ್ಸ್ಟ್ರಾ ತಗೋತೀವಿ ಅನ್ನೋದು ಈ ಸ್ಟಿಚಿಂಗ್ ನೋಡಿದ್ರೆ ಗೊತ್ತಾಗುತ್ತೆ. ಎಷ್ಟು ನಿಧಾನವಾಗಿ ನಾವು ಕೇರ್ಫುಲ್ಲಾಗಿ ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗುತ್ತೆ. ಅದರಲ್ಲೂ ಈ ಬೋಟ್ ನೆಕ್ ಬಂದು ಸೆಂಟ್ರು ಪಾಯಿಂಟ್ ಓಪನ್ ಇದ್ದಾಗಲೇ ಇದು ಸ್ವಲ್ಪ ಕಷ್ಟ. ಇದು ನಾರ್ಮಲ್ ಬ್ಲೌಸ್ ಆಗಿರ್ಬೋದು ಅಥವಾ ಹ್ಯಾರಿ ವರ್ಕಲ್ಲೇ ಯು ಕಟ್ಟು ಈ ಥರ ಕೊಟ್ಟಾಗ ಅಷ್ಟು ಇದಾಗಲ್ಲ. ಬಟ್ ಈ ಥರ ಸೆಂಟ್ರು ಪಾಯಿಂಟ್ ಓಪನ್ನು ಮೇಲ್ಗಡೆ ಬೋಟ್ ನೆಕ್ ಕೊಟ್ಟಾಗ ನಾವು ಹುಷಾರಾಗಿ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು.
ಅದರಿಂದನೇ ನಮ್ಮದು ಕೆಲಸ ಜಾಸ್ತಿ ಆಗುತ್ತೆ. ಇವಾಗ ಈ ಈ ಬ್ಲೌಸ್ ಸ್ಟಿಚ್ ಮಾಡೋ ಅಷ್ಟರಲ್ಲಿ ನಾವು ನಾರ್ಮಲ್ ಬ್ಲೌಸ್ನ ಅಟ್ಲೀಸ್ಟ್ ಒಂದು ಮೂರು ಬ್ಲೌಸಾರು ಸ್ಟಿಚ್ ಮಾಡಿಬಿಡ್ತೀವಿ. ಅಷ್ಟು ಟೈಮ್ ತಗೊಳುತ್ತೆ ಇದು. ಏಕೆಂದರೆ ನಿಧಾನವಾಗೇ ಮಾಡೋದ್ರಿಂದ ಇದು ತುಂಬ ಟೈಮ್ ತಗೊಳುತ್ತೆ. ನಾವು ಪ್ಲೇನ್ ಬ್ಲೌಸ್ನ ಒಂದು ಮೂರು ಬ್ಲೌಸ್ನೇ ಸ್ಟಿಚ್ ಮಾಡಿಬಿಡ್ಬೋದು, ಅಷ್ಟು ಟೈಮ್ ತಗೊಳುತ್ತೆ. ಅದಕ್ಕೋಸ್ಕರನೇ ನಾವು ಎಕ್ಸ್ಟ್ರಾ ಅಮೌಂಟ್ ಕೇಳೋದು, ತುಂಬ ಟೈಮ್ ಬೇಕು ಅನ್ನೋದಕ್ಕೋಸ್ಕರ. ಬಟ್ ಅವ್ರು ಅರ್ಥ ಮಾಡಿಕೊಂಡು ಏನಿಲ್ಲ, ಕೊಡೋರು ಕೊಡ್ತಾರೆ, ಕೆಲವರು ಸ್ವಲ್ಪ ಕಸಿವಿಸಿ ಮಾಡೋರು ಮಾಡ್ತಾರೆ. ನಾವೇ ತಿಳಿಸಿ ಹೇಳಬೇಕು ಇದಕ್ಕೆ ಎಷ್ಟು ಟೈಮ್ ತೊಗೊಂಡ್ವಿ ಈ ಥರ ಸ್ಟಿಚ್ ಮಾಡೋದಕ್ಕೆ ಅನ್ನೋದಕ್ಕೋಸ್ಕರ ಹೇಳ್ಬಿಟ್ಟು ನಾವು ಅಮೌಂಟ್ ಪೇ ಮಾಡಿಸ್ಕೋಬೇಕು. ಯಾಕೆಂದರೆ ನಮಗೂ ರಿಸ್ಕ್ ಇರುತ್ತೆ, ಟೈಮ್ ಹೋಗಿರುತ್ತೆ. ನೋಡಿ, ಇವಾಗ ನಾನು ಸುತ್ತ ಎಡ್ಜ್ಗೆ ಸ್ಟಿಚ್ ಹಾಕ್ಕೊಂಡೆ. ನೋಡಿ ಶೇಪ್ ಎಷ್ಟು ನೀಟಾಗಿ ಬಂದಿದೆ ಅಂತ. ಇವಾಗ ಅಲ್ಲಿ ಮೇಲ್ಗಡೆ ಓಪನ್ ಕೊಟ್ಟಿದ್ದಾರಲ್ಲ, ಅಲ್ಲಿ ನಾವು ಅದ್ರ ಎಡ್ಜ್ಗೆ ಎಡ್ಜಲ್ಗೆನೆ ಉಲ್ಟಾ ಸ್ಟಿಚ್ ಹಾಕೋಬೇಕು. ಇದಕ್ಕೆ ಮೇಲ್ಗಡೆ ನಾವು ಬೋಟ್ ನೆಕ್ಗೆ ಇದು ಹಾಕೋಬೇಕಾ, ಏನಪ್ಪ ಹೆಮ್ಮಿಂಗ್ ಮಾಡ್ಕೊಬೇಕಾಗುತ್ತೆ. ನೋಡಿ, ನೀಟಾಗಿ ಇಟ್ಕೊಂಡು ಫಸ್ಟು ಸುತ್ತ ಸ್ಟಿಚ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಲೈನಿಂಗ್ ಕ್ಲಾತ್ ಮತ್ತು ಮೇನ್ ಫ್ಯಾಬ್ರಿಕ್ಕಿಗೆ ಸುತ್ತ ಒಂದು ಸ್ಟಿಚ್ ಹಾಕೊಂಡ್ಬಿಡ್ತಾ ಇದ್ದೀನಿ. ಎಕ್ಸ್ಟ್ರಾ ಕ್ಲಾತ್ ಇದೆಯಲ್ಲ ಮೈನ್ ಫ್ಯಾಬ್ರಿಕಲ್ಲಿ, ಅದೆಲ್ಲ ತಗೊಂಡ್ಬಿಡೋಣ ಅಂತ ಫಸ್ಟು ಸುತ್ತ ಒಂದು ಸ್ಟಿಚ್ ಹಾಕೊಂಡ್ಬಿಟ್ರೆ ಆಮೇಲೆ ಆ ನೆಕ್ you ನೆಕ್ನ ನಾವು ತಗೊಳ್ಳೋದಕ್ಕೆ, ಅಂದರೆ ಬೋಟ್ ನೆಕ್ ಅದು ಓಪನ್ ತೊಗೊಳೋದಕ್ಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ. ನೋಡಿ, ಈ ಥರ ನೀಟಾಗಿ ಲೈನಿಂಗ್ ಫ್ಯಾಬ್ರಿಕ್ ಎಲ್ಲ ಎಳ್ಕೊಂಡು ಸ್ವಲ್ಪನೂ ಸುಕ್ಕು ಬರದೇ ಇರೋ ಥರ ಹುಷಾರಾಗಿ ನಾವು ಸುತ್ತ ಎಡ್ಜಲ್ಲಿ ಸ್ಟಿಚ್ ಹಾಕೋತಾ ಬರಬೇಕು. ನೋಡಿ, ಹೀಗೆ ಹುಷಾರಾಗಿ ಹೀಗೆ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಫ್ಯಾಬ್ರಿಕ್ನ ನೀಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಏನಂದರೆ ಫ್ರೆಂಡ್ಸ್, ನೀವು ಆಲ್ರೆಡಿ ಟೈಲರಿಂಗ್ ಮಾಡ್ತಾಯಿದ್ದೀನಿ ಅನ್ನೋರು ಹೊಲಿಯೋದೇನು ಕಷ್ಟ ಅಲ್ಲ ಇದೆಲ್ಲ. ನಾವು ಒಂದೇ ಬ್ಲೌಸ್ ಈಗ ಟೈಲರಿಂಗ್ ಮಾಡ್ತಾಯಿದ್ದೀನಿ, ಒಂದು ಬ್ಲೌಸ್ ಲೈನಿಂಗ್ ಬ್ಲೌಸ್ ಹೊಲ್ದ್ಬಿಡ್ತಾ ಇದ್ದೀನಿ ಅಂದರೆ ಅಷ್ಟೇ ಸಾಕಾಗಲ್ಲ. ಇವಾಗೆಲ್ಲ ಇದಾಗಿರ್ಬೋದು, ಆರಿ ವರ್ಕ್ ಆಗಿರ್ಬೋದು, ಮಿಷಿನ್ ಎಂಬ್ರಾಯ್ಡ್ರಿ ಆಗಿರ್ಬೋದು, ಇವೆಲ್ಲ ತುಂಬ ಟ್ರೆಂಡಿಂಗಲ್ಲಿದೆ. ಆ ಬ್ಲೌಸೆಲ್ಲ ಇವಾಗ ನಿಮ್ಮ ಕಸ್ಟಮರೇ ತೊಗೊಂಬರ್ತಾರೆ. ಅಟ್ಲೀಸ್ಟ್ ನೀವು ವರ್ಕ್ ಮಾಡಲಿಲ್ಲ ಅಂದರೂ ಆ ಬ್ಲೌಸ್ನ ಸ್ಟಿಚ್ ಮಾಡೋದಾದ್ರೂ ನಾವು ಕಲ್ತ್ಕೋಬೇಕಾಗತ್ತೆ.
ಬರೀ ಅದೊಂದೇ ಬ್ಲೌಸ್ ಹೊಲಿತೀವಿ, ಇನ್ಯಾವುದೂ ಹೊಲಿಯೋಕ್ಕೆ ಬರಲ್ಲ ಅಂತ ಅವ್ರನ್ನೆಲ್ಲ ವಾಪಸ್ ಕಳ್ಸೋದಕ್ಕಾಗಲ್ಲ. ಅದಕ್ಕೋಸ್ಕರ ಇದನ್ನು ಕಲ್ತ್ಕೊಂಡ್ರೆ ನಿಮಗೇನೆ ಒಂದು ಬೆನಿಫಿಟ್ ಆಗುತ್ತೆ. ನೋಡಿ, ಇವಾಗ ಆ ಬೋಟ್ ನೆಕ್ಗೆ ನಾನು ಎಡ್ಜಲ್ಲೇ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಫ್ಯಾಬ್ರಿಕ್ನ ಒಂದು ಅರ್ಧ ಇಂಚ್ ಬಿಟ್ಟು ರಿಮೂವ್ ಮಾಡ್ಕೊತಾ ಇದ್ದೀನಿ. ಒಂದು ಕಾಲು ಇಂಚ್, ಒಂದು ಅರ್ಧ ಇಂಚೇ ಬಿಟ್ಕೊಳ್ಳಿ, ಪರವಾಗಿಲ್ಲ, ಏನು ತೊಂದರೆ ಆಗಲ್ಲ. ಇವಾಗ you cut ಇದು ಎಮ್ಮಿಂಗ್ ಮಾಡೋದಕ್ಕೆ ನಾನು ಫ್ಯಾಬ್ರಿಕ್ನ ಲೈನಿಂಗ್ ಫ್ಯಾಬ್ರಿಕ್ನ ಕ್ರಾಸ್ ಕಟಿಂಗ್ ಮಾಡಿಕೊಂಡು ಅದನ್ನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಕಟಿಂಗ್ದೆಲ್ಲ ವಿಡಿಯೋ ಹಾಕಿದ್ರೆ ಸುಮ್ಮನೆ ಲೆಂತಿ ಆಗುತ್ತೆ ಅಂತ ನಾನು ತೋರಿಸ್ಲಿಲ್ಲ. ಅದು ಎಕ್ಸ್ಟ್ರಾ ಫ್ಯಾಬ್ರಿಕ್ ಇರುತ್ತಲ್ಲ, ಅದನ್ನು ಲೈನಿಂಗ್ ಕ್ಲಾತ್ನ ಸ್ವಲ್ಪ ಕ್ರಾಸ್ ಕಟ್ ಮಾಡಿ ಜಾಯಿಂಟ್ ಮಾಡಿಕೊಂಡು ಇವಾಗ ನಾನು ಆ ಎಡ್ಜ್ಗೆ ಸ್ಟಿಚ್ ಹಾಕೋತಾ ಇದ್ದೀನಿ. ನೋಡಿ, ಹೀಗೆ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಹಾಕ್ಕೊಂಡು ಎಂಡಿಂಗಲ್ಲಿ ಅದನ್ನು ಎಮ್ಮಿಂಗ್ ಮಾಡಬೇಕಾಗತ್ತೆ. ಫ್ರೆಂಡ್ಸ್, ನಾವು ಎಷ್ಟು ನೀಟಾಗಿ ಒಂದು ಫಿನಿಶಿಂಗ್ ಕೊಡ್ತೀವೋ ಅಷ್ಟೇ ನಮಗೆ ಕಸ್ಟಮರ್ ಜಾಸ್ತಿ ಆಗ್ತಾರೆ. ಅದನ್ನು ಬಿಟ್ಟು ನಮ್ಗೆ ಆ ಆ ಸ್ಟಿಚಿಂಗ್ ಬರಲ್ಲ, ಇದಕ್ಕೆ ಫಿನಿಶಿಂಗ್ ಕೊಡೋಕೆ ಬರ್ತಾ ಇಲ್ಲ ಅಂತ ನಮಗೆ ನಾವೇ ಅಂದ್ಕೊಂಡು ಕೂತ್ಕೊಳ್ಳೋದಕ್ಕಿಂತ ಪ್ರಯತ್ನ ಪಡಬೇಕು. ಈ ಸಲ ಈ ಸ್ಟಿಚ್ ಏನೋ ಒಂದು ಎಡವಟ್ಟಾಯ್ತಾ ಅಥವಾ ಬರಲಿಲ್ವಾ, ಯಾಕೆ ಬರ್ತಾ ಇಲ್ಲ, ಎಲ್ಲಿ ತಪ್ಪಾಗ್ತಾ ಇದೆ ಅನ್ನೋದನ್ನು ನಾವು ಅದನ್ನು ಒಂದು ನೋಟಿಸ್ ಮಾಡಿಕೊಂಡು ನೀಟಾಗಿ ನಾವು ಅದ್ರ ಮೇಲೆ ಫೋಕಸ್ ಮಾಡಿ ಕೆಲಸ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಏನೂ ಒಂದು ಎಫೆಕ್ಟ್ ಆಗಲ್ಲ. ಬ್ಲೌಸ್ ಸ್ಟಿಚಿಂಗ್ ನೀಟಾಗಿ ಫಿನಿಶಿಂಗಲ್ಲಿ ಬಂದೇ ಬರುತ್ತೆ. ನೋಡಿ, ಇವಾಗ ನಾನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಟೈಲರಿಂಗ್ ಮಾಡ್ತಾ ಇರೋ ಅಂಥವ್ರು ಬರೀ ಅಷ್ಟೇ ಎಮ್ಮಿಂಗ್ ಏನಪ್ಪ ಲೈನಿಂಗ್ ಬ್ಲೌಸ್ ಅಷ್ಟೇ ನಾವು ಸ್ಟಿಚಿಂಗ್ ಮಾಡ್ತೀವಿ ಅನ್ನೋದ್ರಲ್ಲೇ ಕುತ್ಕೋಬೇಡಿ. ಇದನ್ನು ಕೂಡ ಕಲ್ತ್ಕೊಳ್ಳಿ. ಆರಿ ವರ್ಕ್ ಬ್ಲೌಸ್ ಆಗಿರ್ಬೋದು, ಮಿಷಿನ್ ಎಂಬ್ರಾಯ್ಡ್ರಿ ಬ್ಲೌಸ್ ಕೂಡ ಸ್ಟಿಚಿಂಗ್. ಏಕೆಂದರೆ ಇದೇ ಟ್ರೆಂಡಲ್ಲಿ ಇರೋದ್ರಿಂದ ನಿಮ್ಮ ಕಸ್ಟಮರ್ಸ್ಗಳು ಕೂಡ ಜಾಸ್ತಿ ನೀವು ಹೊಲಿತೀವಿ ಫಿನಿಶಿಂಗ್ ಕೊಡ್ತೀನಿ ಅಂದರೆ ಖಂಡಿತ ತೊಗೊಂಬರ್ತಾರೆ. ಯಾಕೆಂದರೆ ಇತ್ತೀಚೆಗೆ ವರ್ಕ್ ಮಾಡೋರು ಸ್ಟಿಚ್ ಮಾಡಿಕೊಡೋದು ಸ್ವಲ್ಪ ಕಡಿಮೆ. ಅದರಿಂದ ನಿಮ್ಮ ಹತ್ರ ಓಕೆ ಬೇರೆ ಕಡೆ ಅಟ್ ವರ್ಕ್ ಮಾಡಿಸಿದ್ದೀವಿ, ಸ್ಟಿಚಿಂಗ್ ಮಾತ್ರ ಮಾಡಿಕೊಡಿ ಅಂತ ಬಂದಾಗ ದಯವಿಟ್ಟು ಇಲ್ಲ ಅಂತ ವಾಪಸ್ ಕಳಿಸ್ಬೇಡಿ. ನೋಡಿ, ಇವಾಗ ಎಡ್ಜಲ್ಲಿ ನಾನು ಬ್ಯಾಕಲ್ಲಿ ಎಡ್ಜಲ್ಲಿ ಒಂದು ಒನ್ ಇಂಚ್ ಫ್ಯಾಬ್ರಿಕ್ನ ತೊಗೊಂಡು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಅಟ್ಯಾಚ್ ಮಾಡಿ ಅದನ್ನು ಕ್ಲೋಸ್ ಮಾಡಿ ಅಲ್ಲೂ ಕೂಡ ನಾನು ಸ್ಟಿಚಿಂಗ್ನೇ ಮಾಡ್ಕೊತೀನಿ. ಅಲ್ಲೇನು ಎಮ್ಮಿಂಗ್ ಮಾಡೋದಕ್ಕೆ ಹೋಗಲ್ಲ ನಾನು. ಅಲ್ಲೂ ಕೂಡ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡ್ಕೊತಾ ಇದ್ದೀನಿ. ಇವಾಗ ಫೋಲ್ಡ್ ಮಾಡಿ ಸ್ಟಿಚಿಂಗ್ ಆದಮೇಲೆ ಎಮ್ಮಿಂಗ್ ಮಾಡಿಬಿಟ್ರೆ ಬ್ಯಾಕ್ ಪಾರ್ಟು ರೆಡಿ ಆಗುತ್ತೆ. ಇವಾಗ ನೀವೇ ನೋಡ್ತಾ ಇದ್ದೀರಾ ಎಷ್ಟು ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂತ.
ಇದೇನು ಮಹಾವಿದ್ಯೆ ಅಲ್ಲ, ಕಷ್ಟ ಅಲ್ಲ, ಆರಾಮಾಗಿ ಕಲಿಬೋದು. ಏನಂದರೆ ನಮ್ಮ ಕೆಲಸದ ಮೇಲೆ ನಮಗೆ ಶ್ರದ್ಧೆ ಇರಬೇಕು ಅಷ್ಟೇ. ನೋಡಿದ್ರಲ್ಲ, ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಡಿಸೈನ್ ಎಷ್ಟು ನೀಟಾಗಿ ಬಂದಿದೆ ಗೊತ್ತಾಗ್ತಾ ಇದೆ ನೋಡಿ. ಇವಾಗ ನಾನು ಇದನ್ನು ಎಮ್ಮಿಂಗ್ ಮಾಡ್ಕೊತಾ ಇದ್ದೀನಿ. ಫೋಲ್ಡ್ ಮಾಡಿ ಮೇಲ್ಗಡೆ ಬೋಟ್ ನೆಕ್ಕದು ಓಪನ್ನ ಎಮ್ಮಿಂಗ್ ಮಾಡ್ಕೊತಾ ಇದ್ದೀನಿ. ಅಂದರೆ ಯು ಕಟ್ಟೆಲ್ಲ ಬಂದಾಗ ಅಥವಾ ಬೋಟ್ ಕಟ್ಟಲ್ಲೇ ಕಟ್ ವರ್ಕ್ ಅಂದರೆ ಓಪನ್ ಬಂದಾಗ ನಮಗೆ ಎಮ್ಮಿಂಗ್ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್. ಬಟ್ ಏನಂದರೆ ಬೋಟ್ ನೆಕ್ ಬಂದು ಸೆಂಟ್ರಲ್ ಓಪನ್ ಕೊಡ್ತಾರೆ ನೋಡಿ, ಆವಾಗ ಮಾತ್ರ ನಾವು ಮೇಲ್ಗಡೆ ಪೋರ್ಷನ್ ಇದೆಯಲ್ಲ ಅದನ್ನು ಎಮ್ಮಿಂಗೇ ಮಾಡಬೇಕಾಗತ್ತೆ. ಇನ್ನು ಬೇರೆ ಆಪ್ಷನ್ಸ್ ಇರಲ್ಲ ಅದರಲ್ಲಿ. ನೋಡಿ, ನೀಟಾಗಿ ಹೆಮ್ಮಿಂಗ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಹೆಮ್ಮಿಂಗ್ ಮಾಡಿಟ್ಬಿಟ್ರೆ ಬ್ಯಾಕ್ ಪಾರ್ಟ್ ರೆಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಹೀಗೆ ನೀಟಾಗಿ ಹೆಮ್ಮಿಂಗ್ ಮಾಡಾದಮೇಲೆ ನೆಕ್ಸ್ಟು ನಾನು ಫ್ರಂಟ್ ಪಾರ್ಟ್ನ ಹೇಳ್ಕೊಡ್ತೀನಿ. ನೋಡಿ, ಬ್ಯಾಕ್ ಪಾರ್ಟ್ ಇವಾಗ ರೆಡಿ ಆಯಿತು. ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ನೋಡ್ತಾ ಇದ್ದೀರಲ್ಲ ನೋಡಿ. ಇವಾಗ ನಾವು ಫ್ರಂಟ್ ಪಾರ್ಟ್ನ ತಗೊತಾ ಇದ್ದೀನಿ. ನೋಡಿ, ಫಸ್ಟು ಫ್ರಂಟ್ ಪಾರ್ಟ್ ವರ್ಕ್ ಆಗಿರೋ ಅಂಥ ಕಡೆದು ತಗೊಂಡು ಮೇನ್ ಫ್ಯಾಬ್ರಿಕ್ನ ಇಟ್ಟು ಅದ್ರ ಮೇಲೆ ಲೈನಿಂಗ್ನ ಇಟ್ಟು ಅದ್ರ ಮೇಲೆ ಎಡ್ಜಲ್ಲಿ ಇವಾಗ ನೀವು ಸ್ಟಿಚ್ನ ಹಾಕೊಂಬರ್ಬೇಕಾಗತ್ತೆ ಕರೆಕ್ಟಾಗಿ ಎಡ್ಜಿಗೆನೆ. ಹೊಸಬ್ರಾಗಿದ್ದರೆ ಇದು ಹೊಲಿಯೋದಕ್ಕೆ ಅಷ್ಟು ಗೊತ್ತಾಗಲ್ಲ ಅನ್ನೋರು ಮೇನ್ ಫ್ಯಾಬ್ರಿಕ್ಕು ಈ ಫ್ಯಾಬ್ರಿಕ್ಗೆ ಬೇಕಾದರೆ ಪಿನ್ ಹಾಕೋಬೋದು. ನಾನು ಹಾಗೆ ಸ್ಟಿಚ್ ಮಾಡ್ಕೊತಾ ಇದ್ದೀನಿ ನೀಟಾಗಿ ಇಟ್ಕೊಂಡು. ನಾನು ಹಾಗೇನೆ ಆ ಎಡ್ಜಲ್ಲಿ ನೀಟಾಗಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಇದನ್ನು ನಾನು ಫ್ರೆಂಡ್ಸ್ ಲೈನಿಂಗ್ ಫ್ಯಾಬ್ರಿಕ್ ಮೇಲೇ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಕೈನಲ್ಲಿ ಅದು ವರ್ಕ್ನ ಫೀಲ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ. ಫೀಲ್ ಮಾಡಿಕೊಂಡು ಅದರ ಎಡ್ಜ್ಗೆ ನೀಟಾಗಿ ಸ್ಟಿಚ್ ಮಾಡಿಬಿಟ್ಟು ನೋಡಿ ಇವಾಗ ಫ್ರಂಟ್ ಓಪನ್ ಓಪನ್ ನೆಕ್ನ ಕಟ್ ಮಾಡಿಕೊಂಡು ಅದಕ್ಕೂ ಕೂಡ ನ್ಯಾಚ್ ಹಾಕ್ಕೊಂಡು ಇವಾಗ ಓಪನ್ ಮಾಡಿ ಹೀಗೆ ಸ್ಟಿಚ್ ಹಾಕೋತಾ ಇದ್ದೀನಿ.
ಇದನ್ನು ನಾವು ಲೈನಿಂಗ್ ಫ್ಯಾಬ್ರಿಕ್ ಮೇಲೆ ಸ್ಟಿಚ್ ಹಾಕ್ಕೊಂಡ್ರೆ ನೋಡಿ ಇವಾಗ ರೆಡಿ ಆಯಿತು ಓಪನ್ನು ಫ್ರಂಟ್ ಪೋರ್ಷನ್ದು. ಇವಾಗ ಸುತ್ತ ನಾನು ಲೈನಿಂಗ್ ಫ್ಯಾಬ್ರಿಕ್ನು ಮೇನ್ ಫ್ಯಾಬ್ರಿಕ್ನು ಅಟ್ಯಾಚ್ ಮಾಡಿ ಸ್ಟಿಚ್ ಹಾಕೋತಾ ಇದ್ದೀನಿ. ಹೀಗೆ ಇದ್ರ ಕಟಿಂಗ್ ವಿಡಿಯೋ ಯಾರು ನೋಡಿಲ್ಲ, ಕಟಿಂಗ್ ವಿಡಿಯೋ ಬೇಕು ಅಂದರೆ ನನ್ನ ಚಾನಲ್ನ ಒಂದ್ಸಲ ವಿಸಿಟ್ ಮಾಡಿ. ಅದರಲ್ಲಿ ನಾನು ಇದ್ರ ಈ ಬ್ಲೌಸ್ದು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ. ಆ ಕಟಿಂಗ್ ವಿಡಿಯೋ ನೋಡಿದ್ರೆ ಈ ಸ್ಟಿಚಿಂಗ್ ನಿಮಗೆ ಅರ್ಥ ಆಗುತ್ತೆ. ನೋಡಿ ಇವಾಗ ಎಕ್ಸ್ಟ್ರಾ ಫ್ಯಾಬ್ರಿಕ್ನ ನಾನು ಕಟ್ ಮಾಡ್ಕೊತಾ ಇದ್ದೀನಿ ಸುತ್ತ ಎಡ್ಜಲ್ಲಿ ಸ್ಟಿಚ್ ಹಾಕ್ಕೊಂಡು. ಇದು ರೈಟ್ ಸೈಡ್ ಪೋರ್ಷನ್ದಾಗಿರುತ್ತೆ ಫ್ರಂಟ್ದು. ಈಗ ಲೆಫ್ಟ್ ಸೈಡ್ದು ಸ್ಟಿಚ್ ಮಾಡೋದಕ್ಕೆ ನಾವು ಫಸ್ಟು ಮೇನ್ ಫ್ಯಾಬ್ರಿಕ್ಕು ಮತ್ತು ಅದ್ರ ಮೇಲೆ ಲೈನಿಂಗ್ ಇಟ್ಕೊಂಡ್ಬಿಟ್ಟು ಇದ್ರ ಅಳತೆನೇ ನಾವು ತಗೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಇಟ್ಕೊಂಡಾದ್ಮೇಲೆ ನೋಡಿ ಇದನ್ನು ನೀಟಾಗಿ ಎಡ್ಜ್ಗೆ ಕರೆಕ್ಟಾಗಿ ಇಟ್ಕೊಂಡು ಒಂದು ಮಾರ್ಕ್ನ ಹಾಕೋಬೇಕು. ನೋಡಿ ಮಾರ್ಕರ್ ತೊಗೊಂಡು ನಾನು ಮಾರ್ಕ್ ಹಾಕೋತಾ ಇದ್ದೀನಿ. ಆ you cut ಹೇಗೆ ಬಂದಿದೆ ಅದಕ್ಕೆ ನೀಟಾಗಿ ಮಾರ್ಕ್ ಹಾಕ್ಕೊಂಡು ತೆಗೆದ್ಬಿಟ್ಟು ನೋಡಿ ಇವಾಗ ಆ ಮಾರ್ಕ್ ಹಾಕಿದ್ನಲ್ಲ ಅಲ್ಲೇ ಸ್ಟಿಚಿಂಗ್ ಮಾಡ್ಕೋತಾ ಇದ್ದೀನಿ ನೀಟಾಗಿ. ಫ್ರೆಂಡ್ಸ್, ಈ ವಿಡಿಯೋ ಆಲ್ರೆಡಿ ಟೈಲರಿಂಗ್ ಬರುತ್ತೆ, ಆರಿ ವರ್ಕ್ ಬ್ಲೌಸ್ ಸ್ಟಿಚಿಂಗ್ ಬರಲ್ಲ ಅನ್ನೋರಿಗೆ ಮಾತ್ರ. ಏಕೆಂದರೆ ಇದರಲ್ಲಿ ನಾನು ಫುಲ್ ಬ್ಲೌಸ್ ಸ್ಟಿಚಿಂಗ್ ತೋರ್ಸೋದಕ್ಕಾಗಲ್ಲ, ತುಂಬ ಲೆಂತಿ ಆಗುತ್ತೆ ವಿಡಿಯೋ. ಅದಕ್ಕೋಸ್ಕರ ಆರಿ ವರ್ಕ್ ಬ್ಲೌಸ್ನ ಅಂದರೆ opening, front open deep, back deep ಹೇಗೆ ಸ್ಟಿಚ್ ಮಾಡ್ಕೊಬೇಕು ಅನ್ನೋದಕ್ಕೋಸ್ಕರ ಇದ್ರದನ್ನು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ ಇವಾಗ ರೈಟ್ ಸೈಡ್ ಪೋರ್ಷನ್ದು ಕೂಡ ಸ್ಟಿಚಿಂಗ್ ರೆಡಿ ಆಯಿತು. ಸುತ್ತ ಎಡ್ಜಲ್ಲಿ ಸ್ಟಿಚ್ ಹಾಕ್ಕೊಂಡು ಎಡ್ಜಲ್ಲಿ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಫ್ಯಾಬ್ರಿಕ್ನ ಕಟ್ ಮಾಡ್ಕೋಬೇಕು. ನೋಡಿ ಸ್ಟಿಚಿಂಗ್ ಆಯಿತು. ಎಕ್ಸ್ಟ್ರಾ ಫ್ಯಾಬ್ರಿಕ್ನ ಕಟ್ ಮಾಡ್ಕೊತಾ ಇದ್ದೀನಿ.
ಫ್ರೆಂಡ್ಸ್, ಇನ್ನೂ ಯಾವ್ಯಾವ ಥರದ ಅಥವಾ ಬೋಟ್ ನೆಕ್, ಪ್ರಿನ್ಸ್ ಕಟ್ ಯಾವ ಥರದ್ದು ನಿಮಗೆ ಕಟಿಂಗ್ ಗೊತ್ತಿಲ್ಲ, ಸ್ಟಿಚಿಂಗ್ ಗೊತ್ತಿಲ್ಲ, ಕಮೆಂಟ್ ಮೂಲಕ ತಿಳಿಸಿ. ನಾನು ಅದನ್ನು ವೀಡಿಯೋ ಮಾಡಿ ಹಾಕೋ ಹಾಕ್ತೀನಿ. ನೋಡಿ, ಇವಾಗ right side left side ready ಆಯಿತು. ಇದನ್ನು ಪಾಯಿಂಟ್ ಫೋರ್ ಪಾಯಿಂಟ್ ಹಿಡಿದು ನಾನು ಅದನ್ನು ಸ್ಟಿಚ್ ಮಾಡಿ ಫೈನಲ್ ಆಗಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಬ್ಯಾಕ್ ಫ್ರಂಟ್ ಸ್ಲೀವ್ ಅಟ್ಯಾಚ್ ಮಾಡಿ final look blouse full stitched ಆಗಿದೆ. ಇವಾಗ ನೋಡಿ, ಸ್ಲೀವ್ಗೆ ಈ ಡಿಸೈನ್ ಮಾಡಿದರು. ಸ್ಲೀವ್ ಈ ಥರ ಡಿಸೈನ್ ಇದ್ದರೆ ನಾರ್ಮಲಾಗಿ ಸ್ಟಿಚ್ ಮಾಡ್ಬೋದು, ಇದೇನು ತೊಂದರೆ ಇಲ್ಲ. Aari work back part front front part ಹೇಗೆ ಸ್ಟಿಚ್ ಮಾಡೋದು ಅಂತ ಇದರಲ್ಲಿ ಕಲ್ತ್ಕೊಂಡು ಇವಾಗ ನೀವು ಗೊತ್ತಿಲ್ಲದೆ ಇದ್ದವರು ಸ್ಟಿಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ತಕ್ಷಣ ನೀವೇ ಫಸ್ಟು ಆ ವಿಡಿಯೋನ ವಾಚ್ ಮಾಡಿ ನೀವು ಕೂಡ ಈ ಕೆಲಸನ ಕಲ್ತ್ಕೊಂಡು ಮನೆಯಲ್ಲೇ ನೀವು ದುಡಿಬೋದು, ನೀವು ಕೂಡ ಅರ್ನ್ ಮಾಡ್ಬೋದು. ಅದರಲ್ಲಿ ಬೋ ಬೋಟ್ ನೆಕ್ ಬಂದು ಸೆಂಟ್ರಲ್ಲಿ ಓಪನ್ ಕೊಟ್ಟು ಡಿಸೈನ್ ಕೊಟ್ಟಿರೋದ್ರಿಂದ ಇದು ಸ್ವಲ್ಪ ಕಷ್ಟನೇ ಆಗುತ್ತೆ ಸ್ಟಿಚಿಂಗು. ಏನಿಲ್ಲ, ಒಂದೆರಡು ಸಲ ನಿಮ್ಮ ಬ್ಲೌಸ್ಗಳನ್ನೇ ಏದಾದರೂ ವರ್ಕ್ ಮಾಡಿಸಿ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಆವಾಗ ನಾವು ಅದರಲ್ಲಿ ಪರ್ಫೆಕ್ಟಾಗಿ ನಾವು ಕಲ್ತ್ಕೊಂಡಾಗ ಕಸ್ಟಮರ್ ಬ್ಲೌಸ್ ಕೂಡ ಈಸಿಯಾಗಿ ನಾವು ಸ್ಟಿಚ್ ಮಾಡ್ಬೋದು. ಏನೂ ತೊಂದರೆ ಇಲ್ಲ ಅಥವಾ ಏನೂ ಕಷ್ಟ ಇಲ್ಲ. ಇವಾಗ ನೀವೇ ನೋಡ್ತಾ ಇದ್ದೀರಾ ಫಿನಿಶಿಂಗ್ ಹೇಗೆ ಬಂದಿದೆ. ಎಡ್ಜ್ಗೆ ಕರೆಕ್ಟಾಗಿ ಎಡ್ಜ್ಗೆ ನಾನು ಸ್ಟಿಚ್ ಮಾಡಿದ್ದೀನಿ. Thank you for watching friends.